Guys, welcome back another video. ಇವಾಗ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಸೊ ಪ್ರೊಮೋದಲ್ಲಿ ಏನಿದೆ, ಇವತ್ತು ಪ್ರೊಮೋ ಬಿಟ್ಟಿದ್ದು ಕಳಪೆ ವಿಷಯವಾಗಿ ಹನುಮಂತ ಅವರಿಗೆ ಕಳಪೆ ಕೊಟ್ಟಿದ್ದಾರೆ. ಸೊ ಯಾರ್ಯಾರು ಕಳಪೆ ಕೊಟ್ಟಿದ್ದಾರೆ ಮತ್ತೆ ಯಾವ ರೀಸನ್ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಈಗ ಪ್ರೊಮೋ ವಿಷಯಕ್ಕೆ ಬರೋದಾದ್ರೆ, ಹನುಮಂತ ಅವರಿಗೆ ಈ ಸಲ ಅಂದ್ರೆ ಈ ವಾರ ಕಳಪೆಯನ್ನು ಕೊಟ್ಟಿದ್ದಾರೆ. ಮೋಕ್ಷಿತಾ ಅವರು ಕಳಪೆ ಕೊಟ್ಟಿದ್ದಾರೆ, ಹಾಗೆ ಧನು ಅವರು ಕಳಪೆ ಕೊಟ್ಟಿದ್ದಾರೆ ಹನುಮಂತ ಅವರಿಗೆ. ಇನ್ನು ಚೈತ್ರ ಅವರು ಕೊಟ್ಟಿದ್ದಾರೆ, ಇನ್ನು ಮಂಜು ಅವರು ಕೊಟ್ಟಿರಬೇಕು, ಏನೋ ಕಿರಿಕಿರಿ ಅನ್ಸುತ್ತೆ ಅಂತ ಹೇಳಿ ರೀಸನ್ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಅವ್ರ ಹೆಸರು ಮೆನ್ಷನ್ ಮಾಡಿಲ್ಲ, ಕೊಟ್ಟಿರಬಹುದು ಮಂಜು ಕೂಡ. ಇನ್ನು ಯಾರು ಕೊಟ್ಟಿದ್ದಾರೆ, ರಜತ್ ಅವರು ಅವ್ರದ್ದೇ ಹೆಸರು ಕೊಟ್ಟಿದ್ದಾರೆ. ಇನ್ನು ಇಷ್ಟು ಜನ ತುರ್ತಕ್ಕೆ ಪ್ರೊಮೋದಲ್ಲಿ ಇದೆ, ಇಷ್ಟು ಜನ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು. ಆದ್ರೆ ಇಲ್ಲಿ ಚೈತ್ರ ಅವ್ರು ಏನ್ ರೀಸನ್ ಕೊಡ್ತಾರೆ ಅಂದ್ರೆ, ಹನುಮಂತ ಅವರಿಗೆ ಸಿಬ್ಬಂದಿ ಆಗಿರೋರು ಮೋಸ್ಟ್ಲಿ ಕ್ಲೀನ್ನೆಸ್ ಅನ್ನು ಮೇಂಟೈನ್ ಮಾಡ್ಕೊಳ್ಬೇಕು, ಬಟ್ ಅವರೆಲ್ಲ ಸಿಬ್ಬಂದಿ ಆಗಿ ಎಲ್ಲೂ ಕೂಡ ಅವರು ಕ್ಲೀನ್ನೆಸ್ ಮೇಂಟೈನ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಗೌತಮಿ ಅವರು ಹನುಮಂತ ಅವರ ಹೆಸರು ಹೇಳಿದ್ದಾರೆ. ಗೌತಮಿ ಅವರು ಹೇಳ್ತಾರೆ, ಅವರಿಗೂ ಕೆಲಸ ಹೇಳ್ತಿದ್ರಿ, ನಮಗೂ ಕೆಲಸ ಹೇಳ್ತಿದ್ರಿ, ಅದು ನನ್ಗೆಲ್ಲೂ ಸರಿ ಕಾಣ್ತಾ ಇರ್ಲಿಲ್ಲ, ಹಾಗಾಗಿ ಈ ಸಲ ಕಳಪೆ ಹನುಮಂತ ಅವರು ಅಂತ ಹೇಳಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲಾ ಮನೆ ಮಂದಿ ಹನುಮಂತ ಅವ್ರಿಗೆ ಈ ಸಲ ಕಳಪೆ ಅಂತ ಹೇಳಿದ್ದಾರೆ. ಸೊ ಗೈಸ್, ನಿಮ್ಗೇನ್ ಅನ್ಸುತ್ತೆ, ಹನುಮಂತ ಈ ವಾರ ಕಳಪೆನಾ, ಮತ್ತೆ ಅದ್ರಲ್ಲಿ ಯಾರು ಕಳಪೆ, ಬೇರೆಯವ್ರು ಯಾರು ಕಳಪೆ ಆಟ ಆಡಿಲ್ವಾ? ಸೊ ಗೈಸ್, ಇವರೆಲ್ಲ ಸೇರಿ ಹನುಮಂತ ಅವರಿಗೆ ಕಳಪೆ ಕೊಟ್ಟಿದ್ದಾರೆ. ಆದ್ರೆ ಹನುಮಂತ ಅವರು ಹೇಳಿದ್ದಾರೆ, thank you, ಧನ್ಯವಾದಗಳು, ಆದ್ರೆ ನೀವು ಕಳಪೆ ಕೊಟ್ಟಿದ್ದೀರಾ ಅಂತ ಹೇಳಿ ನಾನು ಕುಗ್ಗೋದು ಇಲ್ಲ ಬಗ್ಗೋದು ಇಲ್ಲ ಅಂತ ಹೇಳ್ಕೊಂಡು ಸಖತ್ ಒಂದು ಡೈಲಾಗ್ ಹೊಡ್ಕೊಂಡು ಜೈಲಿಗೆ ಹೋಗಿದ್ದಾರೆ. ಸೊ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ ಹನುಮಂತ ಕೂಡ, ಹಾಗೆ ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ಆಟ ಆಡ್ಲಿ ಅವ್ರು ಹೀಗೆಯಾ, ಅಂದ್ರೆ ಪಾಸಿಟಿವ್ ಎಲ್ಲ ತಕೊಂಡು ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳಿ ಗೊತ್ತಾಗತ್ತೆ ಅವರಿಗೂ. ಅಂದ್ರೆ ಎಲ್ಲ ಮುಗ್ಧತೆ ಇದ್ದಾರೆ ಹೌದು, ಆದ್ರೆ ಅಷ್ಟೇ ಟ್ಯಾಲೆಂಟ್ ಕೂಡ ಇದೆ ಅವರಿಗೆ. ಸೊ ಗೈಸ್, ಇಷ್ಟು ಪ್ರೊಮೋದ ಒಂದು ಅಪ್ಡೇಟ್ ಆಗಿತ್ತು. ನಿಮ್ಗೇನ್ ಅನಿಸ್ತು, ಹನುಮಂತ ಅವ್ರಿಗೆ ಕಳಪೆ ಕೊಟ್ಟಿದ್ದು ಸರಿನಾ ಏನಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.